Seventy six percent Indian population ಅವರಿಗೆ ಈ ಸಮಸ್ಯೆ ಇದೆ. ಏನು ಪ್ರಾಬ್ಲಮ್? Vitamin D deficiency. ಇದಕ್ಕೆ ಪರಿಹಾರ ಏನು? ಮೊದಲನೇದಾಗಿ ಒಂದು ಬ್ಲಡ್ ಟೆಸ್ಟ್ ಮಾಡಿ, ನಿಮ್ಮ ವಿಟಮಿನ್ ಡಿ ಲೆವೆಲ್ ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಿ. ಬಿಸಿಲಲ್ಲಿ ಅಟ್ಲೀಸ್ಟ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಎವ್ರಿ ಡೇ ಟೈಮ್ ಸ್ಪೆಂಡ್ ಮಾಡಿ. ಕಾಫಿ ಕುಡಿತಾ ಇದ್ದೀರಾ, ನ್ಯೂಸ್ ಪೇಪರ್ ಓದ್ತಾ ಇದ್ದೀರಾ, ಒಂದಷ್ಟು ಬಿಸಿಲು ನಿಮ್ಮ ಮೇಲೆ ಬೀಳಲಿ. ತದನಂತರ ನ್ಯೂಟ್ರಿಷನಲ್ಲಿ ನಾವೇನು ಮಾಡಬಹುದು ಅಂದರೆ, ಊಟದಲ್ಲಿ ಫಾರ್ಟಿಫೈಡ್ ಫುಡ್ಸ್ ಅಂತ ಸಿಗತ್ತೆ. ಆಲ್ರೆಡಿ ವಿಟಮಿನ್ ಡಿನ ಆ್ಯಡ್ ಮಾಡಿರುವಂಥ ಫುಡ್ಸ್, ಅದನ್ನು ಬಳಸ್ಬೋದು. ವೆಜಿಟೇರಿಯನ್ ಅವರಿಗೆ ಮಶ್ರೂಮ್ ಒಳ್ಳೆ source of vitamin D. And ವಿಶೇಷವಾದ ಟಿಪ್, ಈ ಮಶ್ರೂಮ್ನ ನಾವು ಅಡಿಗೆ ಮಾಡೋಕ್ಕಿಂತ ಮುಂಚೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಸಿಲಲ್ಲಿಟ್ಟಾಗ ಆ ವಿಟಮಿನ್ ಡಿ ಲೆವೆಲ್ ಅದರಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗತ್ತೆ ಅಂತ ನಾನಾ ಸ್ಟಡೀಸ್ ಪ್ರೂವ್ ಮಾಡಿದೆ. ಇಂಪಾರ್ಟೆಂಟ್ ವಿಡಿಯೋ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಸರ್ಕಲ್, ನೈಟ್ ಶಿಫ್ಟಲ್ಲಿ ವರ್ಕ್ ಮಾಡೋರು ಎಲ್ಲರಿಗೂ ಶೇರ್ ಮಾಡಿ. Thank you.